ಮಂಡ್ಯದಿಂದ ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಮಂಡ್ಯದಿಂದ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಮಂಡ್ಯದಿಂದ ಬೆಂಗಳೂರಿಗೆ ನೂರು ಕಿಲೋಮೀಟರ್ ಇದೆ, ಆಯಿತಾ? ನೂರು ಕಿಲೋಮೀಟರ್ ಇದೆ. ಫಸ್ಟ್ ಫಸ್ಟ್ ಕೇಸಲ್ಲಿ ನಾವು ಹಂಡ್ರೆಡ್ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ, ಆಯಿತಾ? ಅಂದರೆ ತುಂಬ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಸ್ಪೀಡಲ್ಲಿ ಹೋದರೆ ಒನ್ ಅವರಲ್ಲಿ ಹೋಗ್ತೀವಿ ನಾವು. ಹಂಡ್ರೆಡ್ ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋದರೆ ಬೆಂಗಳೂರಿಗೆ ಒಂದು ಗಂಟೆಲಿ ಹೋಗಿ ತಲುಪ್ತೀವಿ, ಆಯಿತಾ? ಸ್ಪೀಡ್ ಜಾಸ್ತಿ ಆದರೆ ಏನಾಗುತ್ತೆ? ಟೈಮ್ ಕಡಿಮೆ ಆಗುತ್ತೆ, ಆಯಿತಾ? ಸ್ಪೀಡ್ ಜಾಸ್ತಿ ಆದರೆ ಟೈಮು ಕಡಿಮೆ ಆಗುತ್ತೆ. ನೋಡಿ, ಸ್ಪೀಡ್ ಜಾಸ್ತಿ ಆದರೆ ಟೈಮು ಕಡಿಮೆ ತೊಗೊಳುತ್ತೆ, ಅರ್ಥ ಆಯ್ತಾ? ಇದು ಇಂಡೈರೆಕ್ಟ್ ಪ್ರಪೋರ್ಷನ್ಗೆ ಎಕ್ಸಾಂಪಲ್. ನೆಕ್ಸ್ಟು ನೋಡಿ, ಮಂಡ್ಯದಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ಹಂಡ್ರೆಡ್ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ, ಐವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ, ಆಯಿತಾ? ಐವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕಡಿಮೆ ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ, ಹಂಗಂದರೆ ಎರಡು ಗಂಟೆ ತಗೊಳುತ್ತೆ, ಆಯಿತಾ? ಕಡಿಮೆ ಸ್ಪೀಡಲ್ಲಿ ಹೋದರೆ ಅದು ಎರಡು ಗಂಟೆ ತಗೊಳುತ್ತೆ, ಆಯಿತಾ? ಸ್ಪೀಡ್ ಕಡಿಮೆ ಆದರೆ ಟೈಮು ಜಾಸ್ತಿ ತಗೊಳುತ್ತೆ, ಆಯಿತಾ? ಸ್ಪೀಡ್ ಕಡಿಮೆ ಆಗ್ತಾ ಐತೆ, ಟೈಮು ಜಾಸ್ತಿ ತಗೊಳುತ್ತೆ. ಇದು ಇದು ಅಷ್ಟೇ ಇಂಡೈರೆಕ್ಟ್.